ಅತ್ಯಾದ ನಂತರ ಯಾವಾಗಲೂ ನಮಗೆ ಬೆನ್ನಿಗಿ ನಿಂತು ಎಲ್ಲ ಕೆಲಸ ಮಾಡಿದ್ದಾರೆ ಅವ್ರಿಗೆ ಹೊಟ್ಟೆ ನಾವು ಯಾವುದೂ ರೀತಿಯಿಂದ ಅವ್ರಿಗೆ ಡೆವಲಪ್ಮೆಂಟ್ ಆಗಿದ್ದ ಬಗ್ಗೆ ಮಾಹಿತಿ ಕೊಟ್ಟಿದ್ದಿಲ್ಲ ಅದಕ್ಕೆ ನಾಳೆ ಬೆಲ್ ಅಪ್ಲಿಕೇಶನ್ದು ಆರ್ಡ್ರ್ ಇರೋದ್ರಿಂದ ಆ ಒಂದು ವರದಿ ಆಯಿತು ಮತ್ತು ಇನ್ನಿತರೆ ಏನೇನು ಡೆವಲಪ್ಮೆಂಟ್ ಆಗಿತ್ತು ಮುಂದೆ ಟ್ರಯಲ್ ಚಾಲ್ ಮತ್ತು ಎಲ್ಲ ರೀತಿಯಿಂದ ಅವರಿಗೆ ಒಂದು ಮಾಹಿತಿ ಕೊ ಹೇಳೋಣ ಅಂತ ಇದು ಇದು ಇದೇ ಇದೇ ಕೇಸು ನೇರ ಮಟ್ಟದ ಕೇಸ್ ಕೊಡೆಯ ಅವರು ಹೇಳಿದರು ಆಯಿತು ನಾನು ಇಲ್ಲಿ ಮೇಲ್ ಅಪ್ಲಿಕೇಶನ್ ಬರಲಿ ಫರ್ದರ್ ನಾನು ಕೂಡ ಅದನ್ನೇನೈತಿ ನೋಡಿ ಫಾಲೋ ಅಪ್ ಮಾಡ್ತೀನಿ ನಾಳೆಗೆ ನ್ಯಾಯಾಲಯ ಮೇಲೆ ವಿಶ್ವಾಸ ಇದೆ ನ್ಯಾಯಾಲಯ ನ್ಯಾಯಾಧೀಶರು ಯಾಳೆ ಸಾಕಷ್ಟು ಪ್ರಕರಣಕ್ಕೆ ಅವರು ಕೂಡ ಕೊಟ್ಟಿದ್ದಾರೆ ನ್ಯಾಯಾಲಯ ಮೇಲೆ ನಂಬಿಕೆ ಇದೆ ನ್ಯಾಯ ಸಿಗ್ಬೋದು ಅದು ವಿಷಯಗಳ ಮೇಲೆ ಈಗಾಗಲೇ ತಮ್ಮ ದಾರಿ ವಾಮ ಮಾರ್ಗ ಹಿಡ್ಕೊಂಡು ಅವ್ರು ಬಂದಿದ್ದಾರೆ ಅದರಿಂದ ಅವರು ಆ ಗ್ರೌಂಡ್ಸ್ ಮೇಲೆ ಹಾಕಿದ್ದಾರೆ ಬಟ್ ಯಾವುದೋ ರೀತಿಯಿಂದ ಆ ಗ್ರೌಂಡ್ಸ್ ಮೇಲೆ ನಮ್ಮ ವಕೀಲರು ಕೂಡ ವಾದ ಮಾಡಿದ್ದಾರೆ ಎಸ್ಪೆಷಲ್ ಪಿ ಪಿ ವಾದ ಮಾಡಿದ್ದಾರೆ ಸಾಕಷ್ಟು ಇದೆ ಇದ್ದಾವೆ ನಮಗೂ ನಂಬಿಕೆ ಇದೆ ನ್ಯಾಯಾಲಯದ ಮೇಲೆ ನ್ಯಾಯಾಲಯ ನಾಳೆ ಒಂದು ಆದೇಶಕ್ಕೆ ನಾವು ಕೂಡ ಕಾಯ್ತಾ ಇದ್ದೀವಿ ಹಿಂದಕ್ಕೆ ಈಗ ನಾವು ಕೇಳಿದ ಪ್ರಕಾರ ಅವರು ವಕೀಲರು ಮಾತಾಡೋ ಪ್ರಕಾರ ನೋಡಿದರೆ ಯಾವ ರೀತಿ ದರ್ಶನಕ್ಕೆ ಬೇಲ್ ಕೊಟ್ಟಿದ್ರೆ ಅದೇ ರೀತಿ ನಮಗೂ ಕೂಡ ಬೇಲನ್ನು ಕೊಡಬೇಕು ಅನ್ನೋ ಮಾ ಡಿಮಾಂಡ್ ಅವರು ಇಟ್ಟಿದ್ದಾರೆ ಅದಕ್ಕೆ ಈ ರೀತಿ ಒಂದು ದರ್ಶನ್ ಅವರು ಬೇಲ್ ಆಧಾರ ಮೇಲೆ ಇಟ್ಕೊಂಡು ಕೇಳೋದು ಸಂಬಂಧ ಅಲ್ಲ ಯಾಕಂದ್ರೆ ಒಬ್ಬ ನಟನಾಗಿ ಅವರು ಮಾಡಿದಂಥ ಕಾರ್ಯ ಅವರಂತ ಮಾಡಿದಂಥ ಇದು ಅದು ಫ್ಯಾನ್ಸು ಎಲ್ಲ ನೋಡಿದರೆ ಇದು ಮತ್ತು ತಿರುವು ಬೇರೆ ತಗೋತಾ ಇದೆ ಇದರಿಂದ ಸಾರ್ವಜನಿಕರು ಕೂಡ ಒಂದು ನಟನ ಬಗ್ಗೆ ಫಾಲೋ ಮಾಡಬೇಕಂದ್ರೆ ಅವರ ನಟನೆ ಕೂಡ ಮಾದರಿ ಆಗಬಾರ್ದು ಮಾದರಿಯಾಗಿರ್ಬೇಕು ಇಂಥ ಕೃತ್ಯಕ್ಕೆ ಸ್ವಾಮಿ ಕೊಲೆ ಆಗಲಿ ಇಂಥವೆಲ್ಲ ಇರಬಾರ್ದು ಆ ಒಂದು ಇದು ಇಟ್ಕೊಂಡು ಫಾಲೋವರ್ಸ್ ಮಾಡ್ತಾಯಿದ್ದಾರೆ ಕಾಂಗ್ರೆಸ್ ಪಾರ್ಟಿಯವರಾಗಿ ಬಿ ಜೆ ಪಿ ಅವರು ಏನು ನಮ್ಮ ಜಾತ್ಯಾತೀತ ಪಕ್ಷಾತೀತ ನಮ್ಮ ಮಗಳ ಬಗ್ಗೆ ಹೋರಾಟ ಮಾಡಿದ್ದಾರೆ ಮತ್ತು ಈಗಾಗಲೇ ಅನೇಕ ಸಂಘ ಸಂಸ್ಥೆಗಳು ಕೂಡ ಹೋರಾಟ ಮಾಡಿದ್ದಾರೆ ಮತ್ತು ಮಾಧ್ಯಮ ಯತ್ನರು ಕೂಡ ಎಲ್ಲರೂ ಬೆನ್ನಿಗಾಗಿ ನಿಂತಿದ್ದಾರೆ ಮತ್ತು ನಾವು ಕೂಡ ಅವರು ನಮ್ಮದು ಡ್ಯೂಟಿ ಅಲ್ಲ ಅದ ನಂತರ ಅವರು ಸಾಕಷ್ಟು ನಮ್ಮ ಮನೆಗೂ ಕೂಡ ನಮ್ಮ ಸಂತಾನ ಹೇಳಕ್ಕೆ ಬಂದರು ಮತ್ತು ಎಲ್ಲ ರೀತಿಯಿಂದ ಎಲ್ಲ ಲೀಡರ್ಸು ಬಂದಿದ್ದರು ಪ್ರಮುಖರು ಕೇಂದ್ರ ಸಚಿವರು ಮತ್ತು ದೊಡ್ಡವರು ನಾವು ನಾವು ಕೂಡ ಅವರಿಗೆ ವರದಿಯನ್ನು ಸಲ್ಲಿಸ್ಬೇಕಾಗ್ತದೆ ಯಾಕೆ ಅವರೂ ಕೂಡ ನಮ್ಮ ಮಗಳ ಕೇಸ್ ಬಗ್ಗೆ ಫಾಲೋ ಮಾಡ್ತಿರ್ತಾರೆ ವಕೀಲರಿಗೆ ಅದು ಮತ್ತು ನಮಗೂ ಕೂಡ ಅಂತ ಕೇಳ್ತಿರ್ತಾರೆ ಎಲ್ಲರೂ ಸಿಕ್ಕಾಗ ಅದಕ್ಕೆ ನಾನು ಕೂಡ ಒಂದು ಟೈಮ್ ಸಮಯ ತಗೊಂಡು ನಾನು ಕೂಡ ಕೇಂದ್ರ ಸಚಿವರಿಗೆ ಭೇಟಗಾಕೆ ಬಂದಿದ್ದೀನಿ